ನಾವು ಯಾವಾಗಲೇ ಏನೇ ಇವೆಂಟ್ ಇದೆ ಅಂತ ಕರೆದ್ರೂ ನೀವು ಎಲ್ಲರೂ ಖುಷಿಯಿಂದ ಬರ್ತೀರಾ ಇಂದ ಕೂತು ನಮ್ಮ ಕಾಂಟೆಂಟ್ ನೋಡಿ ಟ್ರೇಲರ್ ಆಗಿರ್ಬೋದು ಸಾಂಗ್ ಅಂಡ್ ಇವತ್ತು ಟ್ರೇಲರ್ ಕೂಡ ರಿಲೀಸ್ ಮಾಡಿದ್ದೀವಿ ನಿಮ್ಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀವಿ ಯಾಕಂದರೆ ಇದೊಂದು ಫ್ಯಾಮಿಲಿ ಎಂಟರ್ಟೈನರ್ ಈ ನಡುವೆ ಫ್ಯಾಮಿಲಿ ಎಂಟರ್ಟೈನರ್ಸ್ ತುಂಬ ಕಮ್ಮಿ ಆಗ್ತಾ ಇದೆ ಆ್ಯಂಡ್ ಸಾಲ್ ಸಾಲಾಗಿ ಇವತ್ತು ಮತ್ತೆ ನೆಕ್ಸ್ಟ್ ವೀಕು ಅಥವಾ ನಮ್ದು ಸೆಪ್ಟೆಂಬರ್ ಟ್ವೆಲ್ತ್ ಸನ್ ಆಫ್ ಮುತಣ್ಣ ರಿಲೀಸ್ ಆಗ್ತಾ ಇದೆ ಸೊ ಸಾಕಷ್ಟು ಇವಾಗ ಫ್ಯಾಮಿಲಿ ಎಂಟರ್ಟೈನರ್ಸ್ ಬರ್ತಿದೆ ಆ್ಯಂಡ್ ಜನರು ಇಷ್ಟಪಟ್ಕೊಂಡು ಹೋಗ್ತಿದ್ದಾರೆ ಥಿಯೇಟ್ರಿಗೆ ತುಂಬ ಖುಷಿ ಆಗ್ತಾ ಇದೆ ಆ್ಯಂಡ್ ನಾನು ಚಿ ಇವತ್ತೇ ಟ್ರೇಲರ್ ನೋಡಿದ್ದು ಟ್ರೇಲರ್ ನೋಡಿರ್ಲಿಲ್ಲ ತುಂಬ ಇಷ್ಟ ಆಯಿತು ಆ್ಯಂಡ್ ರಂಗಣ್ಣ ರಘು ಸರ್ ಮತ್ತೆ ಪ್ರಣಮ್ ಸಕ್ಕದಾಗಿ ಮಾಡಿದ್ದಾರೆ ನನಗೆ ಒಂಥರ ಖುಷಿ ಆಗ್ತಾ ಇತ್ತು ಅವ್ರ ಡೈಲಾಗ್ಸ್ ಆಗಿರ್ಬೋದು ಅಥವಾ ಅವರು ತುಂಟಾಟಗಳೆಲ್ಲ ನೋಡಿ ಸರ್ ಸಕ್ಕರಾಗ ಬಂದಿದೆ ಸರ್ ನನಗೆ ಇಷ್ಟ ಆಯಿತು ಎಸ್ಪೆಷಲಿ ಲಾಸ್ಟ್ ಗಂಗಾ ಆರತಿ ಅಂತೂ ಸಕ್ಕರೆ ಕ್ಯಾಪ್ಚರ್ ಮಾಡಿದ್ದಾರೆ ನಮ್ಮ ಕೃಷ್ಣಣ್ಣ ಸೊ ಮೇ ಬಿ ಅಲ್ಲೆಲ್ಲ ಸ್ಕೇಟಿಂಗ್ ಮಾಡಿಕೊಂಡೇ ಮಾಡಿದ್ದೀರಾ ಬೋಟಿಂಗ್ ಬೋಟಿಂಗ್ಯಾ ಬೋಟಿಂಗ್ ಮಾಡ ಸೊ ಇದು ಏನ್ ನೋಡಿದಿರಾ ಜಸ್ಟ್ ಒಂದು ಟೆನ್ ಪರ್ಸೆಂಟ್ ಫೈವ್ ಪರ್ಸೆಂಟ್ ಅಷ್ಟೇ ಇನ್ನೂ ಸಾಕಷ್ಟು ಇದೆ ಕಾಂಬಿನೇಷನ್ಸ್ ಆಫ್ ಎಮೋಷನ್ಸ್ ಆಗಿರ್ಬೋದು ಅಥವಾ ರಿಲೇಟ್ ಆಗುತ್ತೆ ನೀವು ಸಿನಿಮಾ ನೋಡ್ಬೇಕಾದ್ರೆ ನಾವು ಲಾಸ್ಟ್ ಲಾಸ್ಟ್ ಮಂತ್ ಅಷ್ಟೇ ನಾವು ನಮ್ಮ ಸಾಂಗ್ ಕೂಡ ರಿಲೀಸ್ ಮಾಡಿದ್ವಿ ನಿಮ್ದು ಒಳ್ಳೆ ರೆಸ್ಪಾನ್ಸ್ ಇದೆ ಎಷ್ಟೊಂದು ಜನ ರೀಲ್ಸ್ ಎಲ್ಲ ಮಾಡ್ತಾ ಇದ್ದಾರೆ ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ರೀಲ್ಸ್ ಮಾಡ್ತಾ ಇದ್ದಾರೆ ಅಹ್ ಸಾಕಷ್ಟು ಖುಷಿ ಇದೆ ಇದೇ ತರ ನೀವು ಎಲ್ಲರೂ ನಮ್ಗೆ ಸಪೋರ್ಟ್ ಮಾಡಬೇಕು ಅಂಡ್ ಇವ್ರ ಎಲ್ಲಾ ಜೊತೆ ಅಂದ್ರೆ ರಂಗಾಯಣ್ಣ ರಘು ಸರ್ ಜೊತೆ ಆಗಿರ್ಬೋದು ಪ್ರಣಮ್ ಸರ್ ಜೊತೆ ಪ್ರಣಮ್ ಸರ್ ಪ್ರಣಮ್ ಜೊತೆ ಆಗಿರ್ಬೋದು ಆಮೇಲೆ ಶ್ರೀಕಾಂತ್ ಸರ್ ನಾನು ಆಕ್ಚುಲಿ ಶ್ರೀಕಾಂತ್ ಸರ್ ಅನ್ನಕ್ಕೆ ಹೋಗಿ ಪ್ರಣಬ್ ಸರ್ ಅಂದ್ಬಿಟ್ಟೆ ಶ್ರೀಕಾಂತ್ ಸರ್ ಜೊತೆ ವರ್ಕ್ ಮಾಡಿದ್ದಾಗಿರ್ಬೋದು ಅಂದ್ರೆ ತುಂಬಾ ಕ್ಲಾರಿಟಿ ಇದೆ ಅವ್ರಿಗೆ ಏನು ಹೇಗೆ ಆಗುತ್ತೆ ಅಂತ ಸೊ ನಂಗೆ ತುಂಬಾ ಖುಷಿ ಇದೆ ಸರ್ ಥ್ಯಾಂಕ್ ಯು ಫಾರ್ ಗಿವಿಂಗ್ ಮೇ ದಿಸ್ ಆಪರ್ಚುನಿಟಿ ಕೃಷ್ಣಣ್ಣ ಸಕ್ಕದಾಗ್ ಮಾಡಿದ್ದೀರ ನಂಗೆ ನಿಜ ಖುಷಿ ಆಯ್ತು ಅಂಡ್ ನಮ್ ಎಲ್ಲಾ ಟೀಮ್ಗೆ ಇಡೀಸ್ಗೆ ಅಸೋಸಿಯೇಟ್ಸ್ಗೆ ಮತ್ತು ನನ್ನ ಸ್ಟಾಫ್ ಧನುಷ್ ಆ್ಯಂಡ್ ಶ್ವೇತಾ ಥ್ಯಾಂಕ್ ಯು ನೀವು ಇಲ್ಲದೆ ನಾನು ನಿಜವಾಗ್ಲೂ ಇರೋಕ್ಕಾಗಲ್ಲ ಸೆಟ್ಟಲ್ಲಿ ಅಷ್ಟು ಚೆನ್ನಾಗಿ ನನ್ನ ನೋಡ್ಕೋತೀರ ಆ್ಯಂಡ್ ಪುರಾತನ ಫಿಲಮ್ಸ್ ಅವ್ರಿಗೆ ನಿಜವಾಗ್ಲೂ ನಾನು ಹೇಳಬೇಕು ದಿಸ್ ನನ್ನ ಎಲ್ಲ ಇಂಟರ್ವ್ಯೂಸಲ್ಲೂ ನಾನು ಹೇಳ್ತಿರ್ತೀನಿ ಇದು ಫಸ್ಟ್ ಫಿಲಮ್ ಅವ್ರದ್ದು ಬಟ್ ಸಾಕಷ್ಟು ಫಿಲಮ್ ಮಾಡಿ ಎಕ್ಸ್ಪೀರಿಯನ್ಸ್ ಇರೋ ಅಷ್ಟು ಚೆನ್ನಾಗೆ ನಮ್ಮನ್ನ ನೋಡ್ಕೊಂಡಿದ್ದಾರೆ ಸೊ ನಿಮ್ ನೀವು ಇನ್ನ ಸಾಕಷ್ಟು ಸಿನಿಮಾ ಮಾಡಬೇಕು ಒಳ್ಳೊಳ್ಳೆ ಕಂಟೆಂಟ್ಸ್ ಮುಖಾಂತರ ಬರಬೇಕು ಅಂತ ಹೇಳ್ತಾ ಥ್ಯಾಂಕ್ ಯು ಸೋ ಮಚ್ ಇದೇ ಥರ ನಮಗೆ ಸಪೋರ್ಟ್ ಮಾಡ್ತಾ ಇರಿ ಆ್ಯಂಡ್ ಟ್ರೇಲರ್ ನೋಡಿದ್ದೀರಾ ಅಲ್ವಾ ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ ಹತ್ರ ಎಲ್ಲಾರ್ಗು ಖಂಡಿತ ನಿಮ್ಮ ಅಪ್ಪ ಅಮ್ಮ ಅಥವಾ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಇಷ್ಟ ಆಗತ್ತೆ ಅಂತ ಭಾವಿಸ್ತಾ ಥ್ಯಾಂಕ್ ಯು ಹನ್ನೆರಡನೇ ತಾರೀಕು ಸೆಪ್ಟೆಂಬರು ಮರೀದೇನೆ ಸಿನಮಾ ಮಂದಿರಕ್ಕೆ ಚಿತ್ರ ಮಂದಿರಕ್ಕೆ ಒಂದು ಸಿನಿಮಾ ನೋಡಬೇಕು ಅಂತ ಕೇಳ್ಕೊತೀವಿ ಥ್ಯಾಂಕ್ ಯು ಸಾರಿ ಸಾರಿ ನಾನು ನಮ್ಮ ಟೀಮ್ನ ಥ್ಯಾಂಕ್ ಮಾಡೋಣ ಮತ್ತೆ ನಮರುಣಾ ಆಕಾಶಾ ಅನು ಎಲ್ಲರೂ ಎಷ್ಟು ಕಷ್ಟ ಯಾರೆ ಅಂತ ನಮಗೆ ನಮಗೆ ಗೊತ್ತು ಯಾವ ಯಾವ ಸಿಚುವೇಷನ್ಸ್ ಅಲ್ಲಿ ಹೆಂಗ್ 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 ಫೈಟ್ ಮಾಡಿದೀವಿ ನಾವು ಅಂತ ಗೊತ್ತು ಸೊ ಥ್ಯಾಂಕ್ ಯು ಬಾಯ್ಸ್ ಲವ್ ಯು ಬಾಯ್ಸ್ ಅಂಡ್ ಅಗೇನ್ ನನ್ನ ಎಲ್ಲ ಸರಿ ಎಲ್ಲ ಇಂಟರ್ವ್ಯೂ ಅಲ್ಲಿ ಮಾಡ್ತೀನಿ ಬಟ್ ಎಲ್ಲ ಪ್ರೋಗ್ರಾಮ್ ಅಲ್ಲಿ ಮಾಡ್ತೀನಿ ನನ್ನ ಫ್ಯಾಮಿಲಿ ಅಂಡ್ ಫ್ರೆಂಡ್ಸ್ಗೆ ಅವ್ರಿಲ್ಲ ಅಂದ್ರೆ ನಾನು ಏನು ಇಲ್ಲ ಸೊ ಅಂಡ್ ಲವ್ ಯು ಬೇಸ್ ಥ್ಯಾಂಕ್ ಯು ಪ್ರಣವ್ ಅವರೇ ಅಂಡ್ ಆಲ್ಸೋ ಖುಷಿ ಅವರು ಖುಷಿ ಖುಷಿಯಾಗಿ ಮಾತಾಡಿದ್ರು ಇದೇ ತರ ನಿಮ್ಮ ಖುಷಿಯಾಗಿಡುವಷ್ಟು ಫಿಲಮ್ಸ್ ನಿಮ್ಗೆ ಸಿಗ್ಲಿ ಅಂತ ನಾವು ಕೂಡ